ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕಳ್ಳತನ ಪ್ರಕರಣ ಹದಿನೇಳು ಲಕ್ಷ ಮೌಲ್ಯದ ಸ್ವತ್ತು ವಶ. ಚಾಮರಾಜನಗರ ಹಾಗೂ ಯಳಂದೂರು ಪಟ್ಟಣದಲ್ಲಿ ನಡೆದ ಕಳ್ಳತನ ಪ್ರಕರಣ ಸಂಬಂಧ ಒಂಬತ್ತು ಆರೋಪಿಗಳನ್ನ ಬಂಧಿಸಿದ್ದು ಅವರಿಂದ ಹದಿನೇಳು ಲಕ್ಷ ಮೌಲ್ಯದ ಚಿನ್ನಾಭರಣ, ವಾಹನಗಳು, ನಗದು ಹಣವನ್ನ ವಶಪಡಿಸಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಹೇಳಿದರು. ಚಾಮರಾಜನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಚಾಮರಾಜನಗರ ಪಟ್ಟಣ ಪೊಲೀಸ್ ಠಾಣೆ ಹಾಗೂ ಯಳಂದೂರು ಪಟ್ಟಣದಲ್ಲಿ ದಾಖಲಾಗಿದ್ದ ಆರು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಆರೋಪಿಗಳನ್ನ ಬಂಧಿಸಿದ್ದು ಅವರಿಂದ ಹತ್ತು ಬೈಕ್ಗಳು, ಎರಡು ಕಾರುಗಳು ಹಾಗೂ ಎಪ್ಪತ್ತು ಗ್ರಾಂ ಚಿನ್ನಾಭರಣವನ್ನ ವಶಪಡಿಸಿಕೊಳ್ಳಲಾಗಿದೆ ಎಂದರು. ಚಾಮರಾಜನಗರ ಪಟ್ಟಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದ ಐದು ಕಳ್ಳತನ ಪ್ರಕರಣ ಸಂಬಂಧ ಎಪ್ಪತ್ತು ಗ್ರಾಂ ಚಿನ್ನಾಭರಣ, ಎರಡು ಕಾರುಗಳು, ಎರಡು ಬೈಕುಗಳು, ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ನಗದು ಹಣವನ್ನ ವಶಪಡಿಸಿಕೊಳ್ಳಲಾಗಿದ್ದು, ಚಾಮರಾಜನಗರ ಪಟ್ಟಣದ ಇಲಿಯಾಜ್ ನಗರದ ಅರ್ಫಾಜ್ ಖಾನ್, ಮೈಸೂರು ಕೆಜಿ ಕೊಪ್ಪಲಿನ ಲೀಲಾ, ಚಾಮರಾಜನಗರ ತಾಲೂಕಿನ ಚಂದಕವಾಡಿ ಗ್ರಾಮದ ರಾಜಪ್ಪಾಜಿ, ತಮಿಳುನಾಡಿನ ವಿನೋದ್, ಯಳಂದೂರು ಪಟ್ಟಣದ ಹರೀಶ್ ಎಂಬುವವರನ್ನ ಬಂಧಿಸಲಾಗಿದೆ ಎಂದರು. ಹಾಗೆಯೇ ಯಳಂದೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದ ಬೈಕ್ಗಳ ಕಳ್ಳತನ ಸಂಬಂಧ ಬನ್ನೂರು ಹೋಬಳಿಯ ಬಿ ಬೆಟ್ಟಹಳ್ಳಿಯ ಮದನ್, ಕೆಆರ್ ನಗರ ತಾಲೂಕಿನ ಗಂಧನಹಳ್ಳಿಯ ಅರ್ಜುನ, ಆಲಗೂಡಿನ ಪ್ರವೀಣ್, ಎಡತಲೆಯ ಕಾರ್ತಿಕ್ ಎಂಬುವವರನ್ನ ಬಂಧಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಕರಣದ ಪತ್ತೆ ಸಂಬಂಧ ಮಾನ್ಯ ಪೊಲೀಸ್ ಅಧೀಕ್ಷಕರು ಡಾಕ್ಟರ್ ಬಿಟಿ ಕವಿತಾರವರು, ಅಪರ ಪೊಲೀಸ್ ಅಧೀಕ್ಷಕರಾದ ಶಶಿಧರ್ ಹಾಗೂ ಪೊಲೀಸ್ ಉಪಾಧೀಕ್ಷಕರಾದ ಶ್ರೀ ಧರ್ಮೇಂದ್ರ ಮತ್ತು ಲಕ್ಷ್ಮಯ್ಯರವರ ನಿರ್ದೇಶನದ ಮೇರೆಗೆ ಯಳಂದೂರು ವೃತ್ತ ನಿರೀಕ್ಷಕರಾದ ಶ್ರೀಕಾಂತಾರ್ ಸಾಗರ್, ಚಾಮರಾಜನಗರ ಪಿಎಸ್ಐ ಮಂಜುನಾಥ್, ಯಳಂದೂರು ಪೊಲೀಸ್ ಠಾಣಾ ಪಿಎಸ್ಐ ಆಕಾಶ್ ಎಸ್ಕೆ ಮತ್ತು ಸಿಬ್ಬಂದಿಗಳಾದ ಲೋಕೇಶ್, ಚಿನ್ನಸ್ವಾಮಿ, ಮೋಹನ್ ಕುಮಾರ್, ಮಹದೇವ, ನಿಂಗರಾಜು, ರಾಮಶೆಟ್ಟಿ, ಜಡೇಸ್ವಾಮಿ, ಪ್ರಮೋದ್, ನಂಜುಂಡಸ್ವಾಮಿ, ಅಭಿಷೇಕ್, ರಂಗಸ್ವಾಮಿ, ಶಶಿಕುಮಾರ್, ವಾಸುದೇವ್ ನಾರಾಯಣ ಹಾಗೂ ಸಿಎನ್ ಎನ್ ವಿಭಾಗದ ಜಗದೀಶ್, ಸಿಡಿಆರ್ ವಿಭಾಗದ ವೆಂಕಟೇಶ್ ಹಾಗೂ ಶಂಕರ್ ರಾಜ್ ಪತ್ತೆ ಕಾರ್ಯದಲ್ಲಿ ಭಾಗವಹಿಸಿರುತ್ತಾರೆ. ಹಾಗಾಗಿ ಚಾಮರಾಜನಗರ ಪಟ್ಟಣ ಪೊಲೀಸ್ ಹಾಗೂ ಯಳಂದೂರು ಪೊಲೀಸ್ ಠಾಣೆ ಸಿಬ್ಬಂದಿಗಳನ್ನ ಅಧೀಕ್ಷಕರು ಶ್ಲಾಘಿಸಿದರು. ವರದಿ ಕೆಪಿ ಪ್ರಕಾಶ್, ಯಳಂದೂರು.
ಹಿಂದಕ್ಕೆ.
ಪೊಲೀಸ್ ವತಿಯಿಂದ ಜಿಲ್ಲೆಯಲ್ಲಿ ಇತ್ತೀಚೆಗೆ ಘಟಿಸಿದಂತಹ ಕಳ್ಳತನ ಪ್ರಕರಣಗಳಲ್ಲಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವರುಗಳು ಒಳ್ಳೆ ಕೆಲಸವನ್ನ ಮಾಡಿ ಈಗ ಆರು ಪ್ರಕರಣಗಳನ್ನ ಪತ್ತೆ ಹಚ್ಚಿದ್ದಾರೆ. ಈ ಪತ್ತೆ ಕಾರ್ಯದಲ್ಲಿ ಪತ್ತೆ ಕಾರ್ಯವನ್ನ ಮಾಡಲಿಕ್ಕೆ ಅಡಿಷನಲ್ ಎಸ್ ಪಿ ಅವರಾಗಿರ್ತಕ್ಕಂಥ ಶಶಿಧರ್ ಅವರು, ನಮ್ಮ ಡಿ ಎಸ್ ಪಿ ಅವರಾದಂಥ ಲಕ್ಷ್ಮಯ್ಯ ಅವರು, ಧರ್ಮೇಂದ್ರ ಅವರು, ಹಾಗೆ ಇನ್ಸ್ಪೆಕ್ಟರ್ಗಳಾದಂಥ ಶ್ರೀಕಾಂತ್ ಮತ್ತೆ ಸಾಗರ್ ಅವರು ಹಾಗೂ ಅವರ ತಂಡ ಉತ್ತಮವಾದ ಕೆಲಸವನ್ನ ಮಾಡಿಬಿಟ್ಟು ಈ ಪ್ರಕರಣಗಳನ್ನ ಪತ್ತೆ ಹಚ್ಚಿದ್ದು. ಅದರಲ್ಲಿ ಚಾಮರಾಜನಗರ ಪಟ್ಟಣ ಠಾಣೆಯಲ್ಲಿ ಪ್ರಕರಣ ಸಂಖ್ಯೆ ನೂರ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಳ್ಳತನ ಆಗಿದ್ದಂತಹ ನಲವತ್ಮೂರು ಗ್ರಾಂ ಚಿನ್ನಾಭರಣ, ಒಂದು ಬೈಕ್ ಹಾಗೂ ಒಂದು ಮೊಬೈಲ್ ಅನ್ನ ಪತ್ತೆ ಹಚ್ಚಿದ್ದಾರೆ. ಅದರಲ್ಲಿ ಆರೋಪಿ ಅರ್ಫಾಜ್ ಖಾನ್ ಆಲಿಯಾಸ್ ಪಿಣ್ಣ ಬಿನ್ ನಯಾಜ್ ಖಾನ್, ಇಲಿಯಾಸ್ ನಗರ, ಚಾಮರಾಜನಗರ ಟೌನ್ ಅವರು. ಮತ್ತೆ ಎರಡನೇ ಪ್ರಕರಣದಲ್ಲಿ ಎಂಟು ಗ್ರಾಂ ತೂಕದ ಚೈನ್ ಹಾಗೂ ಎರಡು ಗ್ರಾಂ ತೂಕದ ಒಂದು ಚಿನ್ನದ ಗುಂಡುಗಳು, ಒಟ್ಟು ಹತ್ತು ಗ್ರಾಂ ಚಿನ್ನವನ್ನ ವಶಪಡಿಸಿಕೊಂಡಿದ್ದಾರೆ. ಆರೋಪಿ ಲೀಲಾ ಕೋಂ ವಿಜಯಕುಮಾರ್, ಕೆಜಿ ಕೊಪ್ಪಲು, ಮೈಸೂರು ಇವರಾಗಿದ್ರು. ಹಾಗೆ ಚಾಮರಾಜನಗರದ ಮತ್ತೆ ಎರಡು ಪ್ರಕರಣಗಳಲ್ಲಿ ಕ್ರೈಮ್ ನಂಬರ್ ನೂರ ಅರವತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಕ್ರೈಮ್ ನಂಬರ್ ನೂರ ನಲವತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಮಾರುತಿ ಏಟ್ ಹಂಡ್ರೆಡ್ ಕಾರು ಹಾಗೂ ಎರಡು ಬೈಕ್ಗಳನ್ನ ವಶಪಡಿಸಿಕೊಂಡಿದ್ದಾರೆ. ಇದರಲ್ಲಿ ಆರೋಪಿತರು ರಾಚಪ್ಪಾಜಿ ಬಿನ್ ಚಿನ್ನಸ್ವಾಮಿ, ಚಂದಕವಾಡಿ ಗ್ರಾಮ, ಚಾಮರಾಜನಗರ ತಾಲೂಕು ಹಾಗೂ ವಿನೋದ್ ಬಿನ್ ರಾಬರ್ಟ್, ಶಿವಕಾಶಿ, ತಮಿಳುನಾಡು. ಹಾಗೆ ಚಾಮರಾಜನಗರ ಪಟ್ಟಣದ ಐದನೇ ಪ್ರಕರಣ ನೂರ ಎಪ್ಪತ್ನಾಲ್ಕು ಬಾರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹರೀಶ್ ಬಿನ್ ಲಕ್ಷ್ಮಣ ನಾಯಕ, ಸೊಪ್ಪಿನಕೇರಿ, ಯಳಂದೂರು ಟೌನ್ ಈತನನ್ನ ಅರೆಸ್ಟ್ ಮಾಡಿಬಿಟ್ಟು ಆತನಿಂದ ಹದಿನೇಳು ಗ್ರಾಂ ಚಿನ್ನಾಭರಣವನ್ನ, ಅಂದ್ರೆ ಎರಡು ಗ್ರಾಂ ಚಿನ್ನದ ಉಂಗಿ ಉಂಗುರ ಮತ್ತೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ನಗದುವನ್ನ ವಶಪಡಿಸಿಕೊಂಡಿದ್ದೇವೆ. ಹಾಗೆ ಯಳಂದೂರು ಪಟ್ಟಣ ಪೊಲೀಸ್ ಠಾಣೆ ಸಂಬಂಧಪಟ್ಟಂತೆ ಕ್ರೈಮ್ ನಂಬರ್ ನೂರ ನಲವತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮದನ್ ಬಿನ್ ಮಹದೇವ, ಅರ್ಜುನ್ ಆಲಿಯಾಸ್ ಸೈಕೋ, ಪ್ರವೀಣ ಬಿನ್ ಸೊಪ್ಪು ಬಿನ್ ಮಹೇಶ, ಕಾರ್ತಿಕ ಬಿನ್ ಮಂಜು ಇವರುಗಳನ್ನ ವಶಕ್ಕೆ ಪಡ್ಕೊಂಡ್ಬಿಟ್ಟು ಅವರ ಬಳಿ ಇದ್ದಂತಹ ಎಂಟು ದ್ವಿಚಕ್ರ ವಾಹನಗಳನ್ನ ಅವರ ಬಳಿಯಿಂದ ವಶಪಡಿಸಿಕೊಂಡು ಅವರನ್ನ ಬಂಧಿಸಿ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಕೊಡಲಾಗಿದೆ. ಒಟ್ಟು ಐ ಒಟ್ಟು ಎರಡು ಉಪವಿಭಾಗದಿಂದ ಆರು ಪ್ರಕರಣಗಳು ಈಗ ಪತ್ತೆಯಾಗಿದ್ದು ಒಟ್ಟಾರೆ ಮೌಲ್ಯ ಸುಮಾರು ಹದಿನೇಳು ಲಕ್ಷದಷ್ಟು ಚಾಮರಾಜನಗರ ಜಿಲ್ಲಾ ಪೊಲೀಸರು ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಇತ್ತೀಚೆಗೆ ಏನು ಪ್ರಕರಣಗಳು ಘಟಿಸಿದೆ ಅವುಗಳಿಗೆ ಸಂಬಂಧಪಟ್ಟಂತೆ ಕೂಡ ಮುಂದೆ ಇನ್ನೂ ಹೆಚ್ಚಿನ ಕಳ್ಳತನ ಪ್ರಕರಣಗಳನ್ನ ಪತ್ತೆ ಮಾಡುವ ಕಾರ್ಯವನ್ನ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಮಾಡ್ತಾರೆ. ಅವರಿಗೆ ಈ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಒಟ್ಟಾರೆ ಎಷ್ಟು ಬೈಕ್ ಮೇಡಮ್, ಎಷ್ಟು ಬೈಕು ಮತ್ತು ಚಿನ್ನ ಎಷ್ಟು?
ಹತ್ ಹತ್ತು ಬೈಕ್ಸ್, ಎರಡು ಕಾರು, ಎಪ್ಪತ್ತು ಗ್ರಾಂ ಚಿನ್ನಾಭರಣ.
ಮೇಡಮ್, ಈ ಯಳಂದೂರು ಕೇಸು ಆರೋಪಿಗಳ ಅಪರ ಆರೋಪಿಗಳೆಲ್ಲ ಕೂಡ ಬೇರೆ ಬೇರೆ ತಾಲೂಕು ಮೇಡಮ್, ಹೇಗೆ ಅವ್ರ ಪರಿಚಯ?
ಫ್ರೆಂಡ್ಸ್ಗಳು ಎಲ್ಲ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫ್ರೆಂಡ್ಶಿಪ್ ಬೆಳೆದಿದೆ.
ಅಂದ್ರೆ ಈ ಹಿಂದೆ ಏನಾದ್ರು ಜೈಲಿಗೆ ಏನಾದ್ರು ಹೋಗಿದ್ರ ಮೇಡಮ್ ಅವರು?
ಇಲ್ಲ, ಇದೇ ಮೊದಲನೇ ಬಾರಿ ಅಫೆನ್ಸ್ ಮಾಡ್ತಾ ಇರುವಂತವ್ರು ಅವರು.
ಮೇಡಮ್, ಇದು ಕಳೆದ ಒಂದು ವರ್ಷದಲ್ಲಿ ಎಷ್ಟು ಕಳ್ಳತನ ಪ್ರಕರಣ, ಎಷ್ಟು ಕೇಸ್ ಆಗಿದೆ?
ಆ ಮಾಹಿತಿನ ನಂತರ ನಿಮಗೆ ಕೊಡ್ತೀನಿ.
ಮೇಡಮ್, ನಗರ ವ್ಯಾಪ್ತಿಲಿ ಇಸ್ಪೆಟ್ಟು ದಂಧೆ ತುಂಬಾ ಇದಾಗಿದೆ ಅಂದ್ಬಿಟ್ಟು ಆರೋಪ ಮಾಡಿದ್ರು ಕೆಲವರು ಬಿಜೆಪಿ ಮುಖಂಡರುಗಳು.
ಬಿಜೆಪಿ. ಕಳ್ತನನೂ ಜಾಸ್ತಿ ಆಗಿದೆ.
ಕಳ್ತನ ಜಾಸ್ತಿ ಆಗಿದೆ, ಇದ್ರ ಬಗ್ಗೆ ಜಿಲ್ಲಾ ಪೊಲೀಸರು ಯಾವುದೇ ರೀತಿ ಕ್ರಮ ವಹಿಸಿಲ್ಲ ಅಂತ ಏನ್ ಹೇಳ್ತೀರಿ ಮೇಡಮ್?
ಆ ಅವರ ಆರೋಪ ಮಾಡಿದ ನಂತರದ ದಿನದಲ್ಲೇನೆ ಇದ್ರ ಬಗ್ಗೆ ಮಾತಾಡಿದ್ದೆ. ಕಳೆದ ಮೂರು ವರ್ಷಗಳಲ್ಲಿ ನಾವು ಎಷ್ಟು ಪ್ರಕರಣಗಳನ್ನ ದಾಖಲಿಸಿದ್ದೇವೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ವಿ. ಆ ಕಳೆದ ಪೂರ್ತಿ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗ್ಯಾಂಬ್ಲಿಂಗ್ಗೆ ದಾಖಲು ಮಾಡಿದಂತ ಪ್ರಕರಣಗಳು ಒಟ್ಟು ನೂರ ಹದಿನಾಲ್ಕು, ಅಂದ್ರೆ ಪೂರ್ತಿ ವರ್ಷದಲ್ಲಿ. ಈ ವರ್ಷ ನಾವು ಆಗಸ್ಟ್ ಅಂತ್ಯದವರೆಗೆ ನೂರ ಇಪ್ಪತ್ತೈದು ಗ್ಯಾಂಬ್ಲಿಂಗ್ ಪ್ರಕರಣಗಳನ್ನ ದಾಖಲಿಸಿದ್ದೇವೆ. ಅಂದ್ರೆ ಇನ್ನು ನಾಲ್ಕು ತಿಂಗಳು ಬಾಕಿ ಇರುವಾಗ್ಲೇನೆ ಕಳೆದ ವರ್ಷಕ್ಕಿಂತ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗಿದೆ. ಮತ್ತೆ ಈಗ ಕಳ್ಳತನ ಪ್ರಕರಣಗಳು ಅಂತಂದ್ರೆ ಆ ಜಿಲ್ಲೆನಲ್ಲಿ ಈಗ ಸ್ವಾಭಾವಿಕ ಕಳ್ಳತನ ಪ್ರಕರಣಗಳಾಗೋದು. ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ನಾವು ಪತ್ತೆ ಹಚ್ತಾ ಇದ್ದೀವಾ ಅನ್ನುವಂಥದ್ದು. ಸೊ ಪ್ರಿವೆನ್ಷನ್ಗೂ ಕೂಡ ಸಾಕಷ್ಟು ಕ್ರಮವನ್ನ ತಗೊಂಡಿದ್ದೇವೆ. ಮತ್ತೆ ಆಗಿರ್ತಕ್ಕಂತಹ ಪ್ರಕರಣಗಳ ಪ್ರಿವೆನ್ಷನ್ ಆಕ್ಷನ್ ರಿಪೋರ್ಟ್ ಅಂದ್ರೆ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳುವ ಅಡಿನಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ನಮ್ಮ ಠಾಣೆಯಿಂದ ನೀಡಿದಾಗ, ಅದು ಯಾಕೆ ಅಂತಂದ್ರೆ ಈಗ ಗಣಪತಿ ಹಬ್ಬ ಇರೋ ಸಂಬಂಧ ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋ ಉದ್ದೇಶದಿಂದ ನೋಟಿಸ್ ಅನ್ನ ಅವರಿಗೆ ನೀಡಿದ್ದಕ್ಕಾಗಿ ಆ ಈ ರೀತಿಯ ಆರೋಪಗಳನ್ನ ಮಾಡಿದ್ದಾರೆ.
ಇಲ್ಲ ಮೇಡಮ್, ಅವ್ರು ಹೇಳಿದ್ದು ಇನ್ನೊಂದು ಅಂದ್ರೆ ನಮ್ಮ ಇಲಾಖೆಯಿಂದ ವ್ಯಾಪ್ತಿಯಲ್ಲಿ ಹನ್ನೊಂದು ಕ್ಲಬ್ ಇದೆ. ಅಲ್ಲಿ ಇಲ್ಲಿ ಔಟ್ಸೈಡ್ ಹಿಡಿತಾರೆ ನಿಜ, ಬಟ್ ಒಂದು ಕ್ಲಬ್ಗಳಲ್ಲಿ ರಾಜಾರೋಷವಾಗಿ ಆಡಾಗ್ಲೇ ಆಡ್ತಾರೆ. ಇದ್ರ ಬಗ್ಗೆ ಕ್ರಮ ತಗೋತಾ ಇಲ್ಲ.
ಕ್ಲಬ್ಗಳಲ್ಲಿ ಕೂಡ ರೈಡ್ಗಳನ್ನ ಮಾಡಿಸಿದ್ದೇವೆ. ಈಗ ಪೊಲೀಸ್ನವರು ಕ್ರಮ ತಗೊಳ್ಬೇಕು ಅಂತಂದ್ರೆ ಅಲ್ಲಿ ಆಟ ಆಡ್ತಾ ಇರೋದಕ್ಕೆ ಸಂಬಂಧಪಟ್ಟಂತೆ ಹಣ ಸಿಗ್ಬೇಕು, ಜನಗಳು ಅದಕ್ಕೆ ಸಂಬಂಧಪಟ್ಟಂತೆ ಆಟ ಆಡ್ತಾ ಇರುವಂತ ಏನದು ಅಂದರ್ ಬಾಹರ್ ಆಡ್ತಾ ಇರುವಂತಹ ಯೂತ್.
ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.